ಅಪಾದನೆ ಮಾಡಿದ್ರು, ನನಗೆ ಬೈದ್ರು ಅಂತನ್ನುವಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್. ಹತ್ತು ಸಲ ಹೇಳಿದ್ದ ಹೇಳಿದ್ದಾರೆ ಅಂತ ಹೇಳೋದನ್ನ ನಾನು ಒಂದ್ ಸಲನೂ ಕೇಳಿಲ್ಲ. ಕಾಲು ಕೆಳಗಡೆ ಕಸ ಇದ್ದ ಹಾಗೆ ಅಂತನ್ನುವಂಥದ್ದು ಈ ಘಟನೆಯಿಂದ ಸಿದ್ಧ ಆಗತ್ತೆ. ಒಬ್ಬ ಎಂ ಎಲ್ ಸಿಗೆ ಈ ರೀತಿ ನಡ್ಕ ನಡ್ಕೊಳ್ತಾರೆ, ಇನ್ನು ಸಾಮಾನ್ಯ ಜನರ ಕಥೆ ಏನು? ಒಂದು ಹತಾಶೆ ಮನೋಭಾವನೆಯಿಂದ ಅದನ್ನು ಹೇಳಿದ್ದಾರೆ ಅಂತನ್ನುವಂಥ ಹೇಳಿದ್ದಾರೆ ಹೇಳ ಹೇಳಿದ್ದಾರೆ. ಅದನ್ನೇ ಇವತ್ತು ಬಹಳ ಕೆಟ್ಟ ಪದಗಳಿಂದ ನನಗೆ ಅಪಾದನೆ ಮಾಡಿದರು, ನನಗೆ ಬೈದರು ಅಂತನ್ನುವಂಥದ್ದು ಸನ್ಮಾನ್ಯ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಯಾವುದೂ ಆಧಾರ ಇಲ್ಲ. ಇಲ್ಲಿ ಸಿ ಟಿ ರವಿ ಜೊತೆಗೆ ಇರುವಂಥವರು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಹತ್ತು ಸಲ ಹೇಳಿದ್ದ ಹೇಳಿದ್ದಾರೆ ಅಂತ ಹೇಳೋದನ್ನು ನಾನು ಒಂದ್ ಸಲನೂ ಕೇಳಿಲ್ಲ, ಆ ಶಬ್ದ ಕೇಳಿಲ್ಲ, ಅಶ್ಲೀಲ ಶಬ್ದ ಕೇಳಿಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಂಗ್ರೆಸ್ನವರು ಒಂದು ಮೂರ್ನಾಲ್ಕು ಜನ ನಾನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ ಅಂದ್ರೆ ಇದೆಲ್ಲವೂ ಕೂಡ ಪ್ರೀ ಪ್ಲಾನ್, ಒಂದು ಪೂರ್ವ ಯೋಜಿತವಾದಂಥ ಷಡ್ಯಂತ್ರ ಇದೆ. ಸೊ ಈ ರೀತಿಯ ಒಬ್ಬ ಎಂ ಎಲ್ ಸಿ, ಒಬ್ಬ ಶಾಸಕನಿಗೆ ಮಾಡ್ತಾ ಇರುವಂಥ ಕಾನೂನು ಬಾಹಿರ ಬಂಧನ ಇದೆಯಲ್ಲ, ಹಾಗಾದ್ರೆ ಸಾಮಾನ್ಯ ಜನರಿಗೆ ಈ ಕಾಂಗ್ರೆಸ್ಸಿನ ಗೂಂಡಾಗಳು ಯಾವ ರೀತಿ ಮಾಡಬಹುದು ಅನ್ನೋದು ಕಲ್ಪನೆ ಕಲ್ಪನಾತೀತವಾದ್ದು. ಸೊ ಸಾಮಾನ್ಯ ಜನ ಅಂತಂದ್ರೆ ಕಾಲು ಕೆಳಗಡೆ ಕಸ ಇದ್ದ ಹಾಗೆ ಅಂತನ್ನುವಂಥದ್ದು ಈ ಘಟನೆಯಿಂದ ಸಿದ್ಧ ಆಗತ್ತೆ. ಸೊ ಸಿ ಟಿ ರವಿ ಅವರು ವಿಧಾನಸಭೆಯಿಂದ ಅಲ್ಲಿಂದ ಹೋಗ್ಬೇಕಾದ್ರೂ, ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತ ಪ್ರಯತ್ನ ಆಗಿದೆ. ಸೊ ಅವರು ಒಳಗಡೆ ಹೇಗೆ ಬಂದ್ರು, ಅವರನ್ನು ಒಳಗಡೆ ಯಾರು ಬಿಟ್ರು, ಒಳಗಡೆ ಹೇಗೆ ಪ್ರವೇಶ ಮಾಡಿದ್ರು? ಸೊ ಇದೆಲ್ಲವನ್ನು ನೋಡಿದರೆ ಅವು ಅವ್ರ ಶಬ್ದಗಳು ಬಳಸಿದಂತ ಆ ಗುಂಡಾಗಳ ಶಬ್ದಗಳು ಬಳಸಿದಂತ ನೋಡಿದರೆ ಇವರು ಒಳಗಡೆ ಬಳಸಿದಕ್ಕಿಂತ ಇನ್ನೂ ಅತಿಯಾದಂತಹ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ. ಅದಂತೂ ರೆಕಾರ್ಡ್ ಇದೆ. ಸೊ ಈ ಈ ರೀತಿಯ ಒಂದು ಪವಿತ್ರವಾದಂಥ ಬೆಳಗಾವಿಯ ವಿಕಾಸಸೌಧದಲ್ಲಿ ನಡೆದಂಥ ಘಟನೆ ಇದೆಯಲ್ಲ, ಅಕ್ಷಮ್ಯ ಅಪರಾಧವಾದ್ದು. ಇಡೀ ಜನ, ಕರ್ನಾಟಕದ ಜನ ತಲೆ ತಗ್ಗಿಸುವಂಥ ಒಂದು ಪ್ರಕ್ರಿಯೆ ಆಗಿದೆ. ಕಾಂಗ್ರೆಸ್ಸಿನ ಹೇಗೆ ಹೇಗೆ ಏನೇನು ಮಾಡುತ್ತೆ ಅಂತ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಇದೆ. ಸೊ ಈ ಈ ಹಿನ್ನೆಲೆಯಲ್ಲಿ ನಾನು ಕರ್ನಾಟಕದ ಸರ್ಕಾರಕ್ಕೆ ಆಗ್ರಹ ಮಾಡೋದು, ಇದು ಮಾಡಿದಂತಹ ಕೃತ್ಯಕ್ಕೆ ಜನ ನಿಮ್ಮನ್ನ ಛೀತು ಅಂತ ಇದ್ದಾರೆ.
ಒಬ್ಬ ಎಂ ಎಲ್ ಸಿಗೆ ಈ ರೀತಿ ನಡ್ಕ ನಡ್ಕೊಳ್ತಾರೆ, ಇನ್ನು ಸಾಮಾನ್ಯ ಜನರ ಕಥೆ ಏನು ಅನ್ನುವಂಥ ದೊಡ್ಡ ಪ್ರಶ್ನೆ ಸಾಮಾನ್ಯ ಜನರ ಮುಂದೆ ನಿಂತಿದೆ. ಇನ್ನು ನ ಬಂಧನ ಮಾಡಿ ಖಾನಾಪುರ ಪೊಲೀಸ್ ಸ್ಟೇಷನ್ದಲ್ಲಿ ತಗೊಂಡು ಹೋದಂಥ ಸಮಯದಲ್ಲಿ ಅಲ್ಲಿ ಅಡ್ವೊಕೇಟ್ ಬಂದಿದ್ದಾರೆ. ಸೊ ಅಡ್ವೊಕೇಟ್ ಕೂಡ ಭೇಟಿ ಕೊಟ್ಟಿಲ್ಲ. ಇದು ಕಾನೂನು ಬಾಹಿರನೇ. ಯಾವುದೇ ಯಾರೇ ಇರಲಿ, ವಕೀಲರಿಗೆ ಅಡ್ವೊಕೇಟ್ಗೆ ಭೇಟಿಗೆ ಅವಕಾಶ ಕೊಡಬೇಕು ಅಂತನ್ನುವಂಥದ್ದು ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ, ಅದನ್ನೂ ಉಲ್ಲಂಘಿಸಿದ್ದಾರೆ. ಅಂದ್ರೆ ಇದೆಲ್ಲವೂ ಕೂಡ ಪೂರ್ವ ಯೋಜಿತವಾದಂಥ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ನಿಮಗೇನಾದರೂ ಕಾನೂನು ಬಗ್ಗೆ ಗೌರವ ಇದ್ರೆ, ಸಂವಿಧಾನ ಬಗ್ಗೆ ಗೌರವ ಇದ್ರೆ, ನೀವು ಕೂಡಲೇ ಬೇಷರತ್ತಾಗಿ ಅವರನ್ನ ಬಿಡುಗಡೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.